ಥೂ, ಅವನ ಹಡ್ಡಿ ಒಂದಕ್ಕೆ ನಮ್ಮ ಬಾಳೆದಾಗ ನಾಯಿ ಹುಚ್ಚು ಒಯ್ಬೇಕತ್ತನ್ನ. ನಿನ್ನೆ 13,000 ರೂಪಾಯಿ ಪಗಾರ ಹೋದ ನಾನು ಪಿಸರ್ ಹಿಡಿಸಿ ಮಗ, ಇನ್ನಾದರೂ ಬಂದಿಲ್ಲ. ಬಾರ ಒಂದದ ಟೈಮ್. ಏನು ಮನ್ಯಾಗದಾನೋ ಏನು ಸೆರಿದ ಅಂಗಡಿಯಾಗದಾನೋ ಒಂದು ತಿಳಿವಾತ್ ನಾನು. ಕಡಿ ಮನೆಗ್ಯಾರ ಹೋಗಿ ನೋಡೋನಿಲ್ಲ.
ರೊಕ್ಕ ಎಲ್ಲ ಕಿಶೆದಾಗ ಎಲ್ಲ ಆಗ್ಯಾವು. ಸಾವ್ಕಾರ ನೀನು ಪಗಾರ ಕೊಟ್ಟಿದ್ದ 12,000 ಎಲ್ಲ ಸೆರೆದ ಅಂಗಡಿಯಾಗ ಕೊಟ್ಟು ಬನ್ನಿ ಬಾಕಿ. ಮತ್ತೆ ಕುಡಿಬೇಕು ಅನ್ಸಾತೈತಿ. ಏ ಪವಿ, ಏ ಪವಿ,
ಬಂದೇರಿ. ಅಲ್ರಿ, ಇವತ್ತು ಕುಡ್ದ ಬಂದಿರಲ್ಲ, ಹೆಂಗ್ರಿ ಹಿಂಗಾದ್ರ?
ಏ ನಾ ಕುಡಿಯುವ ಇಲ್ನಾಕ ಬಿಡುವ ಇಲ್ನಾಕ ಹೋಗ 100 ರೂಪಾಯಿ ತಗೊಂಬರೋಗ.
ಏನ್ರಿ 100 ರೂಪಾಯಿ? ನಾನಾರ ಹೊರಗೆ ಹೆಜ್ಜೆ ಇಟ್ಟ ದುಡ್ಯಾಕ ಹೋಗಕ್ಕೆಲ್ಲ, ನೀವು ದುಡ್ದಾಗ ನನ್ನ ಕೈಯಾಗ ರೊಕ್ಕ, ಅದ್ರಾಗ ಖುಷಿಗೆ ಮೈ ತುಂಬ ಜ್ವರ ಬಂದಾವ, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಗುಳ್ಗಿರ ತರ್ಬೇಕಂದ್ರ 1 ರೂಪಾಯಿ ಇಲ್ಲ. ನೀವ ಹಿಂಗೆ ಕೇಳಿದ್ರಿ ಹೆಂಗ್ರಿ? ಅದು ಹೋಗ್ಲಿ ಬಿಡ್ರಿ, ಗ್ಯಾಂಗಿನ ಪಗಾರ ಬಂತ ಇಲ್ಲ, ಮತ್ತು ಸಾವ್ಕಾರ ಕೊಟ್ಟಾರ ಇಲ್ರಿ?
100 ರೂಪಾಯಿ ತಗೊಂಬರೋಗ.
ಅಲ್ರಿ, 100 ರೂಪಾಯಿ 100 ರೂಪಾಯಿ ಅಂತ ಆಗಳಿಂದ ಕೇಳಾಕತ್ತೀರಿ. ನಾ ದುಡ್ಯಾಕ ಹೋಗಕ್ಕಿನೂ ಅಲ್ಲ, ನೀವು ದುಡ್ದಾಗ ರೊಕ್ಕ ಅಂತನೂ ಅದನ್ನು ಹೇಳಾಕತ್ತೀನಿ. ಮನ್ಯಾಗ ಕೂಳು ಕುಚ್ಕೊಂಡ್ ತಿನ್ಬೇಕಂದ್ರ ಒಂದು ರೇಷನ್ ಇಲ್ಲ, ಹುಡುಗರ ಮೈ ತುಂಬ ಜ್ವರ ಬಂದಾವ, ಒಂದು ಗುಳಿಗೆ ತರಾಕು ರೊಕ್ಕಿಲ್ರಿ. ನೀವ್ರ ಈ ಥರ 24 ತಾಸು ಕುಡ್ದು ಕುಡ್ದು ಬಂದ್ರ ನಾ ಏನ್ ಮಾಡ್ಲಿ ಹೇಳ್ರಿ? ಸಾವ್ಕಾರ ಪಗಾರ ಕೊಟ್ಟನಂದ್ರ ಅದನ್ನು ಹೇಳುವಲ್ರಿ. ಇಲ್ಲ ರೊಕ್ಕ ತಗೊಂಬ ತಗೊಂಬ ಅಂದ್ರ ಎಲ್ಲಿಂದ ತರ್ಲಿ ಅದಾರ ಹೇಳ್ರಿ.
ನಾ ಏನ್ ಕೇಳಿ ನಿನ್ನ ಹತ್ರಕ? 100 ರೂಪಾಯಿ ಅಷ್ಟೇ ಕೇಳಿ, ನಾನು 100 ರೂಪಾಯಿ ಅಷ್ಟೇ ಕೇಳಿದಕ್ಕೆ ನಮ್ನೆ ಹೇಳತ್ತಿ. ಇಟ್ಟು ದಿವಸ ಏನ್ ನಾ ರೊಕ್ಕ ಕೊಡ್ದ ಮನಿತನ ನಡ್ದೈತಿ?
ಬಿಡ್ರಿ ಬಿಡ್ರಿ
ನನಗೆ 100 ರೂಪಾಯಿ ನಮ್ಮ ಮನ್ಯಾಗ ಇರೋಂಗಿಲ್ಲ ನೀ. ಅಂದೆ ನನಗೆ 100 ರೂಪಾಯಿ ಕೊಡುವಲ್ಲ ನೀ?
ಬಿಡ್ರಿ
100 ರೂಪಾಯಿ ಕೊಡ್ತ
ಏಯ್ ಏನ್ ಮಾಡತ್ತಿ? ಹಾ,
ಸಾವ್ಕಾರ
100 ರೂಪಾಯಿ ಕೊಡುವ ನನಗೆ.
ಗ್ಯಾಂಗ್ ಯಾಕೆ ಬಂದಿಲ್ಲ?
ಗ್ಯಾಂಗೆ ಸಾವ್ಕಾರ ಬಂದಿಲ್ರಿ ಗ್ಯಾಂಗೆ.
ಕೈ ಬೇಡ. ಗ್ಯಾಂಗ್ ಯಾಕೆ ಬಂದಿಲ್ಲ?
ಬರ್ತೇನೆ ಸಾವ್ಕಾರ, ಬರ್ತೇನೆ
ಯಾವ ಬರ್ತೆ? ಯಾಕಬೋ ನಿನಗೇನತ್ತಂಗೆ?
ಇಲ್ರಿ ಸಾವ್ಕಾರ, ಮನ್ಯಾಗ ಕೂಳ್ ಕುಚ್ಕೊಂಡ್ ತಿನ್ನಾಕ ಒಂದ್ ರೇಷನ್ ಇಲ್ಲ, ಹುಡುಗಗ ಆರಾಮಿಲ್ಲ, ಜ್ವರ ಭಾಳ ಬಂದವ್ರಿ. ನಾ ಏನ್ ಮಾಡ್ಲತ್, ನಾ ಗುದ್ದಾಡಕತ್ರ ನನಗ ಬಂದು 100 ರೂಪಾಯಿ ಕೊಡ ಅನ್ನಕತ್ತಾರಿ. ದುಡಿಯಾಕ ಬರ್ತಾರ, ನಿಮ್ ಕಡೆನೇ ಬರ್ತಾರ ಸಾವ್ಕಾರ. ಪಗಾರ ಕೇಳಿದ್ರು ಹೊಡ್ಯಾಕ ಬರತ್ತಾನ.
ಯಾಕೋ ಏನಾತ? ಆಕಿನ್ಯಾಕ ಬಿಡಾತಿ?
ಸಾವ್ಕಾರ. 100 ರೂಪಾಯಿ ಕೊಡುವಲ್ರಿ ನಂಗೆ, 100 ರೂಪಾಯಿ ಕೊಡುವಲ್ರಿ.
ಹಾ, ನೀನು ಕೊಟ್ಟ ರೊಕ್ಕ ಏನು ಮಾಡಿದೆ? ನೀನು ಕೊಟ್ಟ ರೊಕ್ಕ ಏನು ಮಾಡಿದೆ?
ಅಲ್ಲಿ ಶರೀರದ ಅಂಗಡಿ ಅವ
ಹಾಂ, ಮೊನ್ನೆ ಏನು ಹೇಳಿ ನಿಂಗೆ ನಾ?
ಸಾವ್ಕಾರ.
12,000 ಹೆಂಗೆ ಕೊಟ್ಟೆ? ಏನು ತಂದು ಕೊಟ್ಟಿಲ್ಲ ಮಾಮ?
ಏನು ಇಲ್ರಿ ಸಾವ್ಕಾರ, ನನಗ ಕೇಳಿ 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 ಕೇಳಾಕದ ಹೊಡ್ಕೋತ ಬರ್ತಾರೆ.
ಅಲ್ಲ ನಿನ್ನ ಹಿರಿದವಳೇ.
ಬರ್ರಿ ಮನಿಗ್ ಬಂದ್ ನೋಡ್ರಿ, ಕೂಸಿಗೆ ಆರಾಮಿಲ್ಲ, ಜ್ವರ ನೆತ್ತಿಗೆ ಏರಾಕತ್ತಾವ್ರಿ, ದವಾಖಾನಿಗೆ ಹೋಗ್ಬೇಕು, 10 ಪೈಸೆ ಇಲ್ರಿ ಸಾವ್ಕಾರ.
ಕೊಂಡ್ರಿ ತಂಗಿ, ಕೊಂಡ್ರಿಲ್ಲಿ, ಕೊಂಡ್ರಿ ಹೇಳ್ತಾನೆ, ಕೊಂಡ್ರಿಲ್ಲಿ. ಈಕೇನು ಶುದ್ಧ ಮಾಡಿ ಹೋಗ್ಕೊಂತ ತಗೋಣ. ಏಯ್, ನಿನ್ ಕೊಟ್ಟಿದ್ ರೊಕ್ಕ ಏನು ಮಾಡಿದೆ?
ಸಾವ್ಕಾರ
ಹ್ಞೂ,
ಹ್ಞೂ ಶರೀರದ ಅಂಗಡಿ ಅವ ಕೊಟ್ಟು ಬಂದನ್, ಬಾಕಿ ಇತ್ತು.
12,000 ಅಲ್ಲಿ ಅವಾಗ ಕೊಟ್ಟಿ, ಮನ್ಯಾಗೇನು ಕೊಟ್ಟಿ?
ಮನ್ಯಾಗ ಏನೂ ತಂದಿಲ್ಲ
ಹಾಂ, ಏ ತಂಗಿ, ಮನ್ಯಾಗ ಏನು ಕೊಟ್ಟಿಲ್ವ?
ಹಾ ರೀ ಸಾವ್ಕಾರ, ಏನು ಇಲ್ರಿ
ಹೆಸರು ಹಡಿಸಿ ಅಣ್ಣ
ಸಾವ್ಕಾರ.
ನಿನ್ನ ಹೆರ್ದವಳೆ ಎಲ್ಲ. ಹೇ ತಂಗಿ, ಹಿಂಗೆ ಸಲಿಗೆ ಕೊಟ್ಟು ಕೊಟ್ಟ ಈ ನಮನಿ ಮಾಡಿದಿ ಪಿಸರ ಮಮ್ಮಂಗ್ರ ಮನೆ
ಸಾವ್ಕಾರ ಗ್ಯಾಂಗ್ ಬರ್ತಾನ, ಕಬ್ಬು ಹೇರಾಕ್ ಬರ್ತಾನೆ
ನಡೀರಿ. ಕಬ್ಬು ಹೇರಾಕ ನಿಮ್ಮ ಅಪ್ಪಲ್ ನಿಮ್ಮ ಅಜ್ಜ ಬರ್ತಾನ ಮಗನ.
ಸಾವ್ಕಾರ. ಸಾವ್ಕಾರ ಬಿಡ್ರಿ, ಏನಾರ ಒಂದ್ ಬುದ್ಧಿ ಮಾತು ಹೇಳ್ರಿ, ಆದ್ರ ಹೊಡ್ಯಾಕ ಹೋಗ್ಬೇಡ್ರಿ ಸಾವ್ಕಾರ.
ಏ ತಂಗಿ, ಸರಿ ಸರಿ
ಸಾವ್ಕಾರ ಬಿಡ್ರಿ ಬಿಡ್ರಿ, ಇರ್ಲಿ ಬಿಡ್ರಿ, ಇದೊಂದ್ಸಲ ಬಿಡ್ರಿ.
ಸರಿ ಬರ್ತ.
ಅಲ್ಲ ಬುದ್ಧಿ ಮಾತು ಹೇಳ್ರಿ, ಬ್ಯಾಡ
ನೀ ದೂರ ದೂರ ಸರಿ, ದೂರ ಸರಿ, ಸರಿ ದೂರನೇ ಸರಿ.
ಅಲ್ರಿ ಸಾವ್ಕಾರ.
ಯಾಕೋ ಎದ್ರ ಸಂಬಂಧ?
ಸಾವ್ಕಾರ.
ಹಾ, ಈ ನಮನಿ ನಾನು ಕಾಡತಿ, ನಿನ್ನ ಹೆಂಡತಿನೂ ಕಾಡತಿ, ನಿನ್ನ ಮಗ್ಗ ಆರಾಮಿಲ್ಲ ಅಂದ್ರು ನೋಡುವಲ್ಲತ್ತ, ಯಾದ್ರ ಸಂಬಂಧ ಬೋಸಡಿಕೆ? ಹಾ,
ಸಾವ್ಕಾರ ಬರ್ತೇನೆ ರೀ,
ಎಲ್ಲಿ ಬರ್ತಿ?
ಕೆಲ್ಸಕ್ಕೆ ಬರ್ತೇನೆ ರೀ.
12,000 ಏನ್ ಮಾಡಿದೆ?
ಶರೀರದ ಅಂಗಡಿ ಕೊಟ್ಟು ಬನ್ನಿ
ಇರ್ಲಿ ಬಿಡ್ರಿ ಸಾವ್ಕಾರ, ಬುದ್ಧಿ ಮಾತು ಹೇಳ್ರಿ, ಹೊಡ್ಯಾಕ ಹೋಗ್ಬೇಡ್ರಿ, ಹೊಡ್ಯಾಕ ಹೋಗ್ಬೇಡ್ರಿ.
ಏ ತಂಗಿ ಸರಿ ಯವ್ವ.
ನೀವು ಇಲ್ಲೊಳ್ಳಿ ಹಿಂಗೆ ಮಾಡಿ ಮಾಡಿ ಪುಸಲತ್ ಕೊಟ್ಟದೆ. ನಿನ್ನ ಇದ ಊರಾಗ ಮಾರಿದ ಹೆಂಗ ಮಾರಿದ ಅನ್ನೋದು ಗೊತ್ತಾಗೋದಿಲ್ಲ. ಅಂತ ಲೋಪನ ಹಡಿಸಿ ಮಗ ಅದಾನವ.
ಅದು ಹೋಗ್ಲಿ ಬಿಡ್ರಿ ಸಾವ್ಕಾರ, ಇದೊಂದ್ ಸಲ ಮಾಡ್ಯಾನ್ರಿ, ಎಷ್ಟಾದ್ರೂ ನನ್ ಗಂಡ್ರಿ ಅವ, ಹೊಡ್ಯಾಕ್ ಹೋಗ್ಬ್ಯಾಡ್ರಿ, ಬುದ್ಧಿ ಮಾತು ಹೇಳ್ರಿ ಸಾವ್ಕಾರ. ಕೂಸಿಗೆ ಆರಾಮಿಲ್ರಿ, ದವಾಖಾನಿಗೆ ಹೋಗ್ಬೇಕಿನ್ನ, ಅದಕ್ಕೆ ನೋಡ್ರಿ.
ಕೂಸಿಗೆ ಆರಾಮಿಲ್ಲ?
ಹ್ಞೂ ರೀ, ಜ್ವರ ಬಂದವ್ರಿ ಹುಡುಗಗ.
ಏನಾಗೈತಿ? ಆ ಜ್ವರ ಬಂದ ಹುಡುಗ ಅದನ್ನ ದವಾಖಾನೆ ತೋರ್ಸಾಕ ರೊಕ್ಕಿಲ್ಲ.
ಇಲ್ರಿ ಇಲ್ರಿ,
ನಿನ್ನೆ ಏನು ಮಾಡಿದ? ಏಯ್ ವಾರ, ಏ ತೆಗಿ, ಸರಿ ಸರಿ, ನೀ ಸರಿ, ನೀ ಸರಿ ಹೊರ.
ಇದೊಂದ್ ಸಲ ಬಿಟ್ಬಿಡ್ರಿ ಸಾವ್ಕಾರ.
ನಿನ್ನೆ ರೊಕ್ಕ ಏನು ಮಾಡಿದ? ನಿನ್ನೆ ರೊಕ್ಕ ಏನು ಮಾಡಿದು? ನಿನ್ನೆ ರೊಕ್ಕ ಏನು ಮಾಡಿದ?
ಸಾವ್ಕಾರ ಸಾವ್ಕಾರ ಬಿಡ್ರಿ ಸಾವ್ಕಾರ, ಇರ್ಲಿ ಬಿಡ್ರಿ ಸಾವ್ಕಾರ, ಬಿಡ್ರಿ ಬಿಡ್ರಿ ಸಾವ್ಕಾರ, ಕೈ ಮುಗಿತೀನಿ.
ನಿನ್ನೆ ರೊಕ್ಕ ಏನು, ನಿನ್ನೆ ರೊಕ್ಕ ಏನು ಮಾಡಿದ್ವ ಬೋಸಡಿಕೆ? ಏಯ್ ಯಾದ್ನೆಲ್ಲ, ಏಯ್ ಯಾದ್ನೆಲ್ಲ ಯಾದ್ನೆಲ್ಲ, ಏಯ್ ತಂಗಿ ವಾರ, ನೀನು ಆಟ ಆಟ ಬರಬಾರ.
ಸಾವ್ಕಾರ
ಸರಿ ಸರಿ, ನಿನ್ನೆ ರೊಕ್ಕ ಏನು ಮಾಡಿದೆ?
ಶರೀರ
ಕೂಸಿಗೆ ಆರಾಮಿಲ್ಲ ಅಂದ್ರೆ ಒಂದು 100 ರೂಪಾಯಿ ಇಲ್ಲ ಅಂದ್ರೆ ಎಂಥ ಗಂಡಸರ್ಲೇ ಪೆಸರು ಹಡಿಸಿ ಮಕ್ಕರ್ಯಾ. ಆಕಿನ ಯಾವ್ದ್ರ ಸಂಬಂಧ ಮಾಡ್ಕೊಂಬಂದಿ?
ಸಾವ್ಕಾರ ಕೊಡ್ತೇನೆ ರೀ,
ಏನ್ ಕೊಡ್ತೀಯ? ಎಲ್ಲಿ ಕೊಡ್ತೀಯ ಮಗನ ಹೇಳ?
ದುಡಿಯಾಕೆ ಬರ್ತೇನೆ ರೀ.
ದುಡಿಯಾಕ ಬರ್ತೀಯ? ಅದಲ್ಲ ವಾರದಾಗ 2 ದಿವಸ ಹಂಗಲ್ಲು. ಈ ನಮೂನಿ 12,000 ಗಂಟ್ಲೆ ಬಾಕಿ ಕೊಡ್ತಾನಂದ್ರೆ ಎಷ್ಟು ಮಂದಿನ ಕರ್ಕೊಂಡು ಕೊಡ್ತೀನಿ?
ಇಲ್ಲ ಸಾವ್ಕಾರ.
ಹಾ ಏ ನಿನ್ನ ಹೆಂಡ್ತಿನ ನಿನ್ನ ಮಕ್ಕಳನ್ನ ಕಣ್ಣೀರು ಹಾಕಿಸಿ ಉಳಿತೇನೆ? ಹಾ ಅವರ ಮೇಸ್ತಾನ ಅವಾಗ ಅಂಜೆ, ಇವ್ರು ಯಾರು ಅಂಜಿಲ್ ಅವಾಗಾರ ಅಂಜ ಮೇಲಿನವಾಗ. ಪಿಸರ್ ಹಡಿಸಿ ಮಗನ, ಊರು ಪಿಸರ್ ಹಡಿಸಿ ಮಗನ ತಂದ ಆ ಕೂಸಿಗೆ ಆರಾಮಿಲ್ಲತ್ತ. ಗ್ಯಾಂಗಿಗೂ ಇಲ್ಲ, ಇವ್ ಕೂಸಿಗೂ ಬೇಕಾಗಿಲ್ಲ, ಹೆಂಡ್ರಿಗೆ ಬೇಕಾಗಿಲ್ಲ, ಮಕ್ಕಳಿಗೆ ಬೇಕಾಗಿಲ್ಲ, ಮನಿಗೆ ಬೇಕಾಗಿಲ್ಲ. ಇವ್ ಕಾಗಾಳಿ ಮತ್ತೇನೇನದಾವ
ಏನಿಲ್ರಿ, ಒಂದು ಮಿಕ್ಸರ್ ತಗೊಂಬಂದಿದ್ದೇನ್ರಿ ಸಂಘದ ಸಾಲ ಮಾಡಿ, ಅದನ್ನು ಮಾರಿಬಿಟ್ಟನ್ರಿ.
ಕತ್ತಿಲ್ಲ ಹತ್ತಿ ಬಿಟ್ಟಬೇಕು.
ಎಲ್ಲಿ ಬಿಡ್ರಿ ಸಾವ್ಕಾರ,
ಸಾವ್ಕಾರ ಬ್ಯಾಡ್ರಿ.
ಏಯ್ ಇಟ್ಟ ಬಡದ್ರು ಹೆಂಗೆ ಉಳಿಸ್ಕೋಕ್ ನೋಡತ್ತಾಳ ನೋಡಿ ಚಿಪ್ಪಾಡಿ ಹಿಡಿಸಿ ಮಗನ. ಹೆಂಡ್ರಿಕಿತ ಮಕ್ಕಳಿಕಿತ ಎಲ್ಲಾರ್ಕಿತ ನಿಮಗೆ ಸರಿ ಹಚ್ಚಾತು. ಏಯ್ ತಂಗಿ, ನಿನ್ನ ಪುಸಲತ್ಲೆ ಹಿಂಗಾಗ್ಯಾನವ ಇವಂಗ ರೀ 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 ಅನ್ಕೋತ ಕೂತದಿಲ್ಲ ನೀ. ಅವ ರೀ ರೀನ ಆಗಿ ಹೋಗ್ಯಾನವ. ಗಂಡ ಟೈಪ್ದಲ್ಲಿ ಹೇಳ್ಬೇಕು ನೀವು ಹೆಣ್ಮಕ್ಳ.
ಹೇಳಿದ್ರೆ ನಮ್ಮ ಮನಿ ಮಾನನ ಹೊಕ್ಕೈತ್ರಿ ಸಾವ್ಕಾರ. ಹಂಗಂತ ನಾ ಯಾರಿಗೂ ಹೇಳಿಲ್ಲ, ನನ್ನ ತವ್ರ ಮನಿಗೂ ಒಂದು ಸುದ್ದಿ ತಿಳಿಸಿಲ್ರಿ. ನೀವೇ ಇಟ್ಟು ಬುದ್ಧಿ ಹೇಳ್ಬಿಡ್ರಿ.
ಇವಂಗ ಮಾನ ಐತಿ? ಯಾವ ಬೋಸಡಿಕೆ ಹೇಳಿದೆ ಇವಂಗ ಮಾನ ಐತೆ ಹೇಳಿ? ಎಂದೋ ಮಾರ್ಯಾನವ, ಮಾರೇ 3 ವರ್ಷ ಆತು ಮಾನ ಮಾರಿ. ಎಂದ ಸೇರಿದಂಗಡ ಹೊಕ್ಕನ್ಲ ಅಂದ ಮಾನ ಮಾರಿ ಬಂದಾನವ.
ಹೊರಗೆ ಹೆಂಗಾರ ಇಲ್ರಿ, ಹೆಂಡತಿ ಗಂಡ ಯಜಮಾನನ ಅಲ್ರಿ.
ಏ ನಾಚಿಗೆಡಿ, ಏಯ್ ಏನು ಮಾಡೋದಿನಿ ನಿನ್ನ ಜೀವನದಾಗ?
ಸಾವ್ಕಾರ
ನಿನಗೆ ಏನು ಮಾಡ್ಬೇಕು ಅನ್ನೋದೈತಿ? ಹ್ಞೂ ಹಾಂ.
ಸಾವ್ಕಾರ, ನಿಮ್ಮ ಕಡೆ ದುಡಿಯಾಕ ಬಂದು ನೀವು ಪಗಾರ ಕೊಟ್ರಿ, ನಮ್ಮ ಮನೆ ವಿಷಯಕ್ಕೆ ಬರಬೇಡ್ರ ನೀವು.
ಓ
ಹಂಗ್ಯಾಕಂತಿ? ಸಾವ್ಕಾರ ಅದಾರ ಅವ್ರು, ಅವ್ರ ಕೆಲಸ ಕೊಟ್ಟಾಗ ನಮ್ಗೆ ಹೊಟ್ಟೆ ತುಂಬೈತಿ.
ಏ ಸಾವ್ಕಾರ ಹತ್ರ ಅವ್ರ ಪುರ್ತಕ್ಕಿದ್ದಾರ ಅವ್ರ.
ಏಯ್, 2 ಲಕ್ಷ ರೂಪಾಯಿ ಕೊಟ್ಟ ನನಗೆ ಮಾತು ಮಾತಾಡ, ಹೆಚ್ಚು ಮಾತಾಡಕ್ಕೆ ಹೋದಿ. 2 ಲಕ್ಷ ರೂಪಾಯಿ ನಾನು ತೆಗಿ ತೆಗದ ಇದು ಈ ಮಾತು ಮಾತಾಡ, ಬಡ್ಡಿ ಇಲ್ದ ಗಂಟು ಸುರುವೇನಿ.
ಹಂಗೆಲ್ಲ ಮಾತಾಡ್ಬ್ಯಾಡ್ರಿ, ಹಂಗೆಲ್ಲ ಮಾತಾಡ್ಬ್ಯಾಡ್ರಿ, ತಪ್ಪಾತಂತ ಕೇಳ್ಕೋರಿ ಕೇಳ್ಕೋರಿ.
ಏ ನಾ ಯಾಕೆ ತಪ್ಪಾತ ಹೇಳಿ.
ಸಾವ್ಕಾರ, ನಮ್ಮ ತಂದೆ ಸಮಾನ ಅಂತ ತಿಳ್ಕೊಂಡ್ ಒಂದ್ ಮಾತು ಹೇಳ್ತೀನಿ ರೀ. ಮನ್ಯಾಗ ನಡ್ದಿದ್ದ ನಮ್ಮ ತವ್ರ ಮನೆಯವ್ರ TV mixer ಕೊಡ್ಸಿದ್ರಿ, ಅದನ್ನು ಹೋಗೈತ್ರಿ. ಮನ್ಯಾಗ ಹಂಡೆ ಬಂಡೆ ಅಂತಿದ್ದಿದ್ದು ಎಲ್ಲಾರ ಹೊರಗೆ ಓನ್ಯಾಗ ಹೋಗಿ ಕೂತ್ ಮಾತಾಡೋ ಹೊತ್ನ್ಯಾಗ ಅವಾಗ ತುಡ್ಗಿಲೆ ತಗೊಂಡ್ ಹೋಗಿ ಮಾರ್ಯಾನ್ರಿ. ಈಗ ಉಳ್ದಿದ್ದು ಒಂದರಿ ಕೊಳ್ಳನ ತಾಳಿ. ಈ ತಾಳನ ಗುಂಡು ಮಾಡಿಸಿ ಈಗ ತಿಂಗಳಾಗೈತ್ರಿ, ನಮ್ಮ ಅಣ್ಣಾರ್ ಮಾಡಿಸಿ ಕೊಟ್ಟಾರಿ. ಇದು ಪೂರಾ ತಾಳಿನ ಬೇಕಂತ ತಿಳ್ಕೊತಾನ್ರಿ. ಈ ಪರಿ ಮಾಡಾಕತ್ತಾನ್ರಿ. ನಾ ಏನ್ ಮಾಡ್ರಿ? ನನ್ನ ಕೂಸಿನ ತಗೊಂಡ್ ಎಲ್ಲಾರ ಹೋಗ್ಕಿರಿ, ನನ್ನ ಬಾಯಿ ನಾನು ನೋಡ್ಕೋಬೇಕನ್ನಂಗ ಆಗೈತ್ರಿ ನನಗೆ.
ಏ ನೀ ಚಡ್ಸಿ ಮಗನೇ, ನಿನ್ನ ಗ್ಯಾಂಗಿನ ಅವತ್ತು ನೋಡಿಲ್ಲೋ ಪಿಸ್ರು ಮೊಮ್ಮಗನ, ನನ್ನ ಮಗನ ಕತೆ ಹೆಚ್ಚು ವ್ಯಾಪಾರ ಮಾಡಿಲ್ಲೋ ನಿನ್ನ. ಏ ಲುಚ್ಚ ಲಪಂಗ್ ಪರದೇಶ ಹಡ್ಸಿ ಮಗನ.
ಈಗ ಹೇಳ್ರಿ ಅವ್ರಿಗೆ ತಪ್ಪಾತಂತ ಹೇಳ್ರಿ, ಅವ್ರ ಪುಣ್ಯದಿಂದ
ಏ
ಏ ಹೇಳ್ಬೇಡ ಬಿಡಮ್ಮ, ತಪ್ಪಾತತ್ ಹೇಳ್ಬೇಡ ನೀ.
ಕಟ್ಟಿ
ಏ ಹೇಳ್ಬೇಡ, ತಪ್ಪಾತತ್ ಎಟ್ಟ ಹೇಳಕ್ ಹೋಗ್ಬೇಡ. ತಪ್ಪಾತಂದ್ರೆ ಮತ್ತೆ ನೀ ಎಲ್ಲಾರು ಸುಧಾರಿಸಿದೆ ಅಂದ್ರೆ, ಮತ್ತೆ ನಿನ್ನ ಹೆಂಡ್ರಿಗೆ ಮಕ್ಳಿಗೆ ನೀ ಚೆನ್ನಾಗಿ ನೋಡ್ಕೊಂಡಂದ್ರ ಒಟ್ಟೆ ಹೇಳಕ್ ಹೋಗ್ಬೇಡ.
ಹಂಗ ಮಾಡ್ಬ್ಯಾಡ್ರಿ, ಹೇಳ್ರಿ.
ಸುಂಡ
ಅವ್ರದಿಂದ ಒಂದ್ ತುತ್ತು ಕೂಳ್ ತಿನ್ನಾಕತ್ತೀವಿ, ಹೇಳ್ರಿ ಹೇಳ್ರಿ.
ಏ ಮಂಗ್ಯಾನ ಮಗನ, ಊರ ಮಂಗ್ಯಾನ ಮಗನ, ಹೆಣ್ಣು ನಮಗೆ ನೀಗುದಿಲ್ಲ ಹೆಣ್ಣು ಕೊಟ್ಟಿರ್ತಾರನ ತವ್ರ ಮನೆಯವ್ರ. ಹಾ, ನಿಮ್ಮಂಥ ಲುಚ್ಚ ಹಡಿಸಿಗಂಡ ಮಕ್ಕಳ ಸಂಬಂಧ ಎಲ್ಲಾರ ಮೇಲೆ ವಿಶ್ವಾಸ ಹೋಗಿಬಿಟ್ಟೈತಿ ಮಂದಿದ. ಎಂತ ಅಂತ ಮಹಾತ್ಮ ಇದ್ದಂತ ಹುಡುಗಿದ್ರು ಅವಾಗ ಹೆಣ್ಣು ಕೊಡಾಕಂಜಾತಾರ. ಏ ಲುಚ್ಚ, ಏ ಒಂದು ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡೆ? ಏ ತವ್ರ ಮನ್ಯಾಗಿನ ಹೆಣ್ಣು ಭಾರ ಆಗಿರ್ತೈತಿ ಮಗನ, ಅಲ್ಲಿ ಊಟಕ್ಕಿರಂಗಿಲ್ಲ, ತಿನ್ಸಿರಂಗಿಲ್ಲ, ಹೊತ್ಕೋಕಿರಂಗಿಲ್ಲ, ಹಾಸ್ಕೋಕಿರಂಗಿಲ್ಲ. ಗಂಡನ ಮನೆಗೆ ಯಾಕೆ ಕಳಿಸ್ತಾರ? ನಿಮ್ಮಂಥ ಗಂಡುಗಳು ಸಿಕ್ಕರೆ ಎಲ್ಲ ಹೆಣ್ಮಕ್ಳು ಇಲ್ಲೋಡೆ ಜಗತ್ತು ಸರ್ವನಾಶ ಮಾಡಿದ್ರು. ಅದು ಅಳು ಒಂದೊಂದು ಹನಿ ಅದಾವಲ್ಲ, ನಿನ್ನ ಇಲ್ಲೊಳ್ಳಿ ಬಿಡುದಿಲ್ಲ ಅವ, ಹಾಳಾಗಿ ಹೊಕ್ಕಿನಿ.
ಲಘು ಕೇಳ್ರಿ ಕೇಳ್ರಿ, ನನ್ನ ಮಗನ್ ದವಾಖಾನಿ ಕರ್ಕೊಂಡು ಹೋಗ್ಬೇಕು, ಕೇಳ್ರಿ ಕೇಳ್ರಿ.
ಬೇಡ ಬೇಡ.
ಕೂಟ ಕಡಿಸಿ ಮನೆ ಎಷ್ಟು ಅಭಿಮಾನ ಇದು ನಿನಗೆ. ಹಾಂ, ಕುಡಿವಂಗೆ ಕುಡ್ದಿ, ಹೆಂಡತಿನ ನಮನಿ ಕಾಡ್ತಿ, ಮಗ್ಗ ಕಸಾರಿಕ್ ಬಂದ್ರು ಮನ್ಯಾಗ ಬಿದ್ದೈತಿ. ಸ್ವಾಕಿ ಕ್ಷಮಾ ಕೇಳ್ರಂದ್ರೆ ಕೇಳಾಕ್ ತಯಾರಿಲ್ಲ ಅಂದ್ರೆ ಎಷ್ಟು ನೀಚ್ ಹಡಿಸಿ ಮಗ ಇದ್ದಿರ್ಬೇಕು ನೀ. ನಿನ್ನ ಯಾವ ಲೆವೆಲಿಗೆ ತಂದಿಟ್ಟೈತಿ ಸರಿ?
ಏ ಸಾವ್ಕಾರ, ನಾ ಕುಡಿಯಾವಲ್ಲ.
ಏಯ್, ಆನಿ ಅಂತ ಆನಿ ಉಳಿದಿಲ್ಲ. ಏಯ್, ಸರಿ ಕುಡ್ದು ಆನಿ ಅಂತ ಆನಿ ಉಳಿದಿಲ್ಲ, ನೀ ಏನು ಉಳಿತೀವೋ ಪಿಕ್ಚರ್ ಕಡಿಸಿ ಮಗನ, ಊರ್ ಪಿಕ್ಚರ್ ಕಡಿಸಿ ಮಗನ. ಏ, ಈ ನಮನಿ ಹೆಂಡ್ರನ ಮಕ್ಕಳನ್ನ ಕಾಡುದ್ರ ಮಾಡ್ಕೊಂಡ್ ಯಾಕೋ ಬಾವಾ, ಹೋಗ್ಬೇಕಲ್ಲ ಸಾಧುವಾಗೆ. ನಾಚಿಕೆ ಹಿಡಿಸಿ ಮಗನ ತಂದು ನಿನ್ನ ಗಂಡ 3 ವರ್ಷದಿಂದ ಒಂದು ದೇವ್ರಕಿಂತ ಹಚ್ಚಿಕಿದ್ದ ಎಂದ ಚಾಲು ಮಾಡಿದನಲ್ಲ ಅಂದ ಚಾಲು ಆಗಿದ್ ನೋಡಿದ. ಒಂದು ಕೆಲಸ ಮಾಡಿ, ಅದೇನು ಮನ್ಯಾಗ ಆರಾಮಿಲ್ಲ, ಇಲ್ಲಿ ಬಾಯ ಹೋಗಿ ಅದನ್ನ ಹೋಗಿ
ಬ್ಯಾಡ್ರಿ, ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ
ಈಕಿನೂ ಹೋಗಿ ಆರಾಮ್ ಕುಡ್ಕೋತೀರ.
ರೀ. ನಮಗರ ಹೇಳೋರು ಕೇಳೋರು ಯಾರು ಅದಾರ್ರಿ? ಅವ್ರ ತಂದೆ ತಾಯಿ ಅನ್ಕೊಂಡು ಅವ್ರ ಕಾಲ ಬಿದ್ದು ದುಡ್ಕೊಂಡ್ ತಿನ್ನೋಣಂತ ಹೇಳಿವಿಲ್ರಿ.
ಎಲ್ಲಿಗಪ್ಪನಿ? ಏ, ಅವಾಗೇನು ಹೇಳ್ಬೇಡಕಪ್ಪನಿ, ಅವಾಗೇನು ಹೇಳ್ಬೇಡ.
ಕೇಳ್ಕೊರಿ, ಮೊದಲು ನನ್ನ ಕೂಸಿನ ದವಾಖಾನೆ ಕರ್ಕೊಂಡು ಹೋಗ್ಬೇಕ್ರಿ. ಕೇಳ್ರಿ, ತಪ್ಪಾದಂತ ಕೇಳ್ರಿ, ಕೇಳ್ರಿ.
ಏ ತಪ್ಪಾತತ್ ನಾ ಮಾಡೀನಿ ಗಪ್ರತ್ಯೋ.
ಏ ತಂಗಿ ಹೇಳ ನಡೀನಿ, ಈಕೇನು ಹನ್ಕೊಂಡ ಬರ್ತಾನ ನಡೀನಿ, ನೀ ನಡಿ.
ಸೌಕರ್, ನನ್ನ ಮಗನ ದವಾಖಾನೆ ಕರ್ಕೊಂಡು ಹೋಗ್ಬೇಕ್ರಿ.
ನಿನ್ನ ಮಗನ ಉಳಿಸೋ ಜವಾಬ್ದಾರಿ ನಂದ, ನೀ ನಡಿ. ಈಕಿನ ಮಾತ್ರ ಬಿಡಂಗಿಲ್ಲ, ಈಕಿನ ಬಾಯಾಗ ಕಟ್ಟಿ ಹೋಗೋದು ಹೋಗಿಬಿಡ್ತಾನೆ ಈಕಿನ. ಏ ಹೇಳೆ ಮ್ಯಾಲೆ ಹೇಳೆ, ಮ್ಯಾಲೆ ಹೇಳ, ಹೇಳ ಮ್ಯಾಲ ಮ್ಯಾಲೆ ಹೇಳ.
ಸಾವ್ಕಾರ
ನಿನಗೆ ಸರಳ ಒಂದು ಮಾತು ಕೇಳ್ತಾನ, ಕರೆಕ್ಟ್ ಹೇಳ, ಕರೆಕ್ಟ್ ಹೇಳ.
ಏನು
12,000 ರೂಪಾಯಿ ಯಾರಿಗೆ ಕೊಟ್ಟಿ?
ಸಾವ್ಕಾರ, ಶೇರದ ಅಂಗಡಿ ಯಾವ ಕೊಟ್ಟು ಬಂದ
ಸೇರಿದ ಅಂಗಡಿ ಕೊಟ್ಟಿದ್ದು ಹೇಳಿದೆ ಅಲ್ಲೇ ನನಗೆ.
ಮತ್ತು ಆತ್ಲ
ಸೌಕರ್ ಬಿಡ್ರಿ.
ಮೂರ್ದಾವ ಸೇರಿದ ಅಂಗಡಿ, ಸೇರಿದ ಅಂಗಡಿ ಎಟ್ಟದಾವ ನಮ್ಮಲ್ಲಿ? ಎಟ್ಟದಾವ ಹೇಳು, ಎಟ್ಟದಾವ ಸೇರಿದ ಅಂಗಡಿ? ಮೂರ್ದಾವಲ್ಲ, ಅದಾವಲ್ಲ ಮೂರ.
ನೋಡ್ದ
ಹಾಂ, ಯಾರಿಗೆ ಯಾರಿಗೆ ಕೊಟ್ಟಿ?
ಅವಂಗ ಆನಂದ್ ಕೊಡ್ದನ್ರಿ.
ಯಾ ಆನಂದ?
ಅವ ರೀ ನಮ್ಮ ಕಡ್ಡಿ ಆನಂದ್.
ಕಡ್ಡಿ ಆನಂದ
ಹಾಂ, ಅವನ ಅಂಗಡಿಯಾಗ ಕೊಡ್ದನ್.
ನಿನಗೆ ಉದ್ರಿ ಕೊಡಕತ್ತವ?
ಏ ಉದ್ರಿ 4 ವರ್ಷದಿಂದ ಕೊಡ್ತಾನೆ ರೀ ಅವ.
ಓಹೋ, ಒಂದ ಮಿನಿಟ್ ತಡ್ಕೋ.
ಯಾ ಅವ್ನು ಕರ್ಸ್ಬೇಡ್ರಿ,
ಇಲ್ಲ, ಅವ್ನು ಎಟ್ಟೆಟ್ಟು ಬಾಕಿ ಐತೆ ಮುಗಿಸ್ಬಿಡ ಅವನ್ನೆಲ್ಲ, ನೀ ಯಾಕೆ ತಲೆ ಕೆಡಿಸ್ಕೋತಿ?
ಅವನು ಕೊಡ್ತೋ ನಾನ ಕೊಡ್ತಾನೆ ರೀ ಅವ.
ಹಲೋ ಆನಂದ, ಎಲ್ಲಿದ ತಮ್ಮ? ಹಾಂ, ಇಲ್ಲೇ ಸನ್ನಿದಾಗದೆ. ಇಲ್ಲಿ ಇದು ಇವ್ರ ಮನೆಗೆ ಬರ್ತೇನೆ, ಇಲ್ಲಿ ಮುತ್ತುಳ ಮನೆಗೆ
ಸಾವ್ಕಾರ ಬ್ಯಾಡ್ರಿ.
ಸುಮ್ಕೊಂಡ್ರಾ ಅಂದ್ರೆ ಇನ್ನೂ ಏನಾರು ಉಳ್ದಿತ್ತಂದ್ರೆ ಬಾಕಿ ನೀನು ಬಾಕಿ ಕೊಡೋರ್ದು ನಾವ ಬಂದ್ಬಿಡ. ಹಾಂ ಬಾಬಾ.
ಏನು ನಡೆದ ಜಗತ್ತಿನಾಗ ಒಂದು ತಿಳಿವಾತ್ ನನಗೆ. ಏಯ್, ನಿನ್ನ ಹೆಂಡತಿ ಮೂತಿ ನೋಡಿ, ಸತಿ ಸಾವಿತ್ರಿ ಇದ್ದಂಗೆ. ಈ ನಮ್ನಿ 3 ವರ್ಷ ರಾತ್ರಿ ಹಗಲು ಕುಡಿದ್ರು ಇನ್ನೊಬ್ಬನ ಕಣ್ಣೈತಿ ನೋಡೋದಿಲ್ಲಕ್ಕೆ. ಈಕಿ ಜಾಗದಾಗ ಬ್ಯಾರಿದ ಕೈಗಿರ ಎತ್ತವ ಮಜಾನಂತ ಎಷ್ಟು ಟೆನ್ಷನ್ ಆಕತಿ ಗೊತ್ತೈತೆ ಮನುಷ್ಯಾಗ. ಹಿಂಗೆ ರಾತ್ರಿ ಹಗಲು ಕುಡ್ಕೋತ ಹೋದ್ರಿ ಮನ್ಯಾಗ ನಿಮ್ಗೆ 1 ರೂಪಾಯಿ ನೀವು ತಂದು ಕೊಡೋದಿಲ್ಲ ಅಂದ್ರೆ ಏನು ಮಾಡ್ಬೇಕು ಹೆಣ್ಮಕ್ಳ? ನಿಮ್ಮಂಥ ನೀಚ ಹಡ್ಸಿ ಮಕ್ಕಳ ಸಂಬಂಧ ಸರಗನೂ ಹಾಸ್ಬೇಕಾಕೈತಿ ನೋಡು. ಅವಾಗ ಏನು ಮಾಡವ? ಕೆಟ್ಟ ಮಾತಾಡ್ತಾನ. ಅವಾಗ ಏನು ಮಾಡವ? ಸುಮ್ಮನೆ ಸತಿ ಸಾವಿತ್ರಿ ಮಾಡ್ಕೊಂಡಳು.
ಸರ್ ನಮಸ್ಕಾರ.
ಹಾಂ ಬಾಪ ಬಾ, ಇಲ್ಲಿ ನಿಲ್ಲ,
ಏನು ಫೋನ್ ಹಚ್ಚಿದ್ರಲ್ಲ?
ಫೋನ್ ಹಚ್ಚಿನ್ಯ.
ಹೌದ್ರಿ, ಏನು ತುಡುಗ್ ಮಾಡ್ಯಾರ?
ಏ ಇಲ್ಲ, ಕಳುವು ಮಾಡ್ಯಾರ.
ಇಲ್ರಿ, ಹಂಗೆ ಅನ್ಸೋದಿಲ್ಲ. ಏನು ಮುತ್ತು ಗೊತ್ತದಾನ್ರಿ ನಂಗೆ.
ನಿನಗೆ ಗೊತ್ತಿರೋದೇನು ಮಾಡ್ತಾನ? ನಿನಗಲ್ಲ ಅವ ಬಾಕಿ 12-12 ಸಾವಿರ ಕೊಡುದ, ಮತ್ತು ನಿನಗೆ ಗೊತ್ತಿರವಲ್ಲ ಅವ.
ಏನು ಬರ್ತಾರೆ ಮತ್ತೆ ಎಲ್ಲಾರು
ಬರ್ತಾರೆ ಎಲ್ಲಾರು ಅಲ್ರಿ, ಅವ್ರಿಗೆ ಆ ನಮೂನಿ ಉದ್ರಿ ಅದ್ರ ಸಂಬಂಧ ಕೊಡ್ತೀರಿ ನೀವು.
ಅಂದ್ರೆ ನೋಡ್ರ, ವಿಶ್ವಾಸ ಇರ್ತೈತ್ರಿ, ದುಡಿತಾನ ಅವ್ನು ನಿಯತ್ತಲೆ ತಂದು ನಿಯತ್ತಲೆ ಕೊಡ್ತಾನ್ರಿ.
ನಿಮ್ಗಾರ ಏನು ಹೇಳೋದೈತಿ ಪಾಪ ಬ್ರ್ಯಾಂಡಿ ಅಂಗಡಿ ಅವ್ರಿ ನಾವ್ರ. ಇವ್ರು ಕುಡಿಯಾಕ ಬಂದಾಗ ನೀವು ಇಡವ್ರಲ್ಲ, ನಿಮ್ಮದು ಏನು ತಪ್ಪಲ್ಲ ಇದ್ರೊಳಗೆ. ಇಂಥ ನೀಚ ಹಡಿಸಿ ಮಕ್ಕಳು ತಪ್ಪು, ಮೊದಲು ನೀಚ ಹಡಿಸಿ ಮಕ್ಕಳದ ನಾಚಿಗೆ ಬರ್ಬೇಕು. ನಿಮಗೂ ಒಂದು ಸ್ವಲ್ಪ ಮಾನವೀಯತೆನೂ ಇರ್ಬೇಕು.
ಏನಾಗೈತೆ ನಂಗೆ ಅಂತ ವಿಷಯ ಗೊತ್ತಿಲ್ಲ.
ಹಂಗಲ್ರಿ, 12,000 ರೂಪಾಯಿ ನಿನ್ನೆ ಒಂದು ಇದನ್ನ ಮಾಡಿದೇನ್ರಿ ಪಗಾರ, ಅವ್ನ ಹೆಂಡತಿ 12 ರೂಪಾಯಿ ತಂದು ಕೊಟ್ಟಿಲ್ಲ ಅವ. ಹುಡುಗ ಜ್ವರದಿಂದ ಬಳಲಾತೈತೆ ಅಲ್ಲಿ ಒಳಗ.
ಅದೇನು ಹೇಳ್ರಿ ಗೌಡ್ರ,
ಎಲ್ಲಪ್ಪ ನಿನ್ನ ಪುಣ್ಯದಿಂದ ಇವನ ಪುಣ್ಯದಿಂದ ಪದ್ಧತಿ ಆ ಕೂಸಿಂದ ಹೋಗಿದ್ರು ಹೋಗ್ಬಿಡ್ಲಿ ಅದು.
ಹಂಗ ಅನ್ಬೇಡ್ರಿ, ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾವ್ಕಾರ.
ಏ ತಂಗಿ, ಏನು ಹೇಳುವ ನಿನಗೆ? ನಿನಗೇನು ಹೇಳಪ್ಪ ನಾನು ಹೇಳು? ನಿನ್ನ ನನ್ನ ಮಗಳ ಜಾಗದಾಗ ನೋಡಿ ನನಗೆ ತ್ರಾಸ ಆಗತೈತಿ, ಹೊಟ್ಟೆಯಾಗ ನೋವು ಆಗತೈತಿ, ಹೇಳತೈತಿ ಇಲ್ಲಿ. ಏಯ್ ಕುಡುಕ್ರಿ ಯಾರಲ್ಲೋ ಜೀವನದಾಗ. ಏಯ್ ದಿನ ಸಂಜೆ ಕುಡಿದು ಯಾರಿಗೂ ಗೊತ್ತಾಗಲ್ದಂಗೆ ಹೋಗಿ ಹೆಂಡ್ರ ಜೋಡಿ ಮಕ್ಕಳ ಜೋಡಿ ಅವ್ರ ಹೊಟ್ಟೆ ತುಂಬಿ ಸೀರಾವ್ರು ಕುಡುಕರದಾರ. ನಿಮ್ಮಂತ ನೀಚ್ ಹಡ್ಸಿ ಮಕ್ಕಳು 3 ಗಂಟೆಗೆ ಎಬಿಸಿ ಬಾರ್ನ್ಯಾವನ್ನ ಎಬಿಸಿ ಕುಡಿಯವರು ಅದಾರ ಈ ಜಗತ್ತಿನಾಗ. ನಿಮ್ಗೆ ಹೆಂಡ್ರಿ ಅದಕ್ಕೋ ಮಕ್ಕಳು ಅದಕ್ಕೋ? ಏ ತಾಯಿ ತಂದೆ ಬಂದು ಬಳಿಗೆ ನಿಮಗೆ ಎದಕ್ಕೆ ಬೇಕಾಯಿತು? ಒಟ್ಟು ಟೊಲ್ಲೆ ಎದ್ಬಿಟ್ರೆ ಮುಗಿದೋತ್ ನಿಮಗೆ. ಎಷ್ಟೋ ಮಂದಿ ನೋಡಿ ನಮ್ಮ ಕಾಕಾನ ಮಗನ ಅಲ್ಲಿ ನಿಂತಕ ಬರ್ತಾನ ನಾವು. ಅವ 90 ಬೇಕಾರೆ ಫೋನ್ ತಗೊಂಡು ಅವ್ನು ಗಪ್ಪ ಮನೆಗೆ ಹೋಗ್ಕಾನ. ಅದು ಯಾರಿಗ ಅವ್ನು ಇನ್ನ ಮಟ್ಟ ಕುಡಿತಾನಂತ ನನಗ ಗೊತ್ತಿದ್ರಿಕಿಲ್ಲ.
ಇವು ಹಂಗೆ ಇದ್ರಿ ನಾನು ನೋಡೋ ಪ್ರಕಾರ ರೀ. ಇವತ್ತು ಗೊತ್ತಾತ್ರಿ ನನಗೆ ಅವ್ರ ಹುಡುಗರ.
ಇಲ್ಲೋಲೆ ಆನಂದ, ನಿನಗೆ ಮಾನವೀಯತೆ ಇತ್ತಂದ್ರೆ ಖರೆ ಇದ್ದಕ್ಕಿದ್ದಂಗೆ ಇಲ್ಲರ ಲೆಕ್ಕ ಬೇರೆ ಹಿಡಿದಿದ್ದು ನೋಡಿ ನಿಂದವ್ರನ್ನ ಹೇಳ್ತಾನೆ. ಈ
ಏನಿಲ್ರಿ, ದಿನ ಬರ್ತಾನೆ ರೀ, 3 ನೈಟಿ ತಗೋತಾನು ಹೋಗ್ತಾನು.
ತಗೊಲ್ರಿ 12,000 ರೂಪಾಯಿ ಹೆಂಗೇನಾಕೈತಿ ಒಮ್ಮೆ ಮಿಗಿಲಿ ಅದ. ಮೊನ್ನೆರ 12,000 ಕೊಟ್ಟದಾನೆ ಪಗಾರ ಇವಂಗನ.
ಮನಿಗೆ 1 ರೂಪಾಯಿ ಕೊಟ್ಟಿಲ್ರಿ.
ನಾ 10,000 ಕೊಟ್ಟು 12,000 ತೊಗೊಂಬಂದನ ತನ್ನಾತಿದ್ರು ನಂಗೆ.
ಏ ನೀನು ಕರೆ ಹೇಳ, ಇವನ್ ಮ್ಯಾಲೆ ಕಂಪ್ಲೇಂಟ್ ಕೊಡೋ ಅದನ್ನ ಮತ್ತೆ ಎಲ್ಲಾರು ಸುತ್ತ ಅದು ನಿನಗೆ ಬಂದು ಬಡ್ಕೊಂಡಿತ್ತು ನೋಡಿ ಹೇಳ್ತಾನೆ ನಾ ಮತ್ತೆ.
ನೀವು ಅವನ ಬಾಯ್ಲೆ ಕೇಳ್ರಲ್ಲ ಸೌಕರ.
ಏ ಏನಾತ,
12,000 ಕೊಡ್ತಾನೆ ರೀ ಅವ್ನ ಕಡೆ ರೊಕ್ಕ ಕೊಟ್ಟು ಬಂದ.
ಏನು ಕೊಟ್ಟಿದಿ? ಉದ್ರಿ ಕೊಟ್ಟಿದ್ಯೋ ನೀ ಸ್ಟಾಕ್ ಇಟ್ಟಿದೆ ಅಲ್ಲಿ?
ಪೈಲೇದು ಒಂದಿಟ್ಟು ಬಾಕಿ ಐತ್ರೆ, ಮತ್ತು ಇನ್ನು ಮುಂದಿನ ತಿಂಗಳ ತನಕ ಇನ್ನು ಪಗಾರ ಆಗೋ ತನಕ ಬೇಕರ್ಲ, ಅದಕ್ಕಾಗಿ ಇಟ್ಟು ಬಂದನ್ರಿ ಒಂದು ಸ್ವಲ್ಪ.
ಹಾಂ, ಎಷ್ಟು ಇಟ್ಟಣ?
12,000 ರೂಪಾಯಿ ಇಟ್ಟಾನ.
ಅವು 12,000 ರೂಪಾಯಿ ಅದಾವ. ಇನ್ನು ಅವನು ಕಡ್ಕೋ ತಗೋ, ಇದನ್ನ ಮಾಡ್ಕೋ ತಗೋ, ಅವ ಕುಡ್ಕೋ ತಗೋ.
ಹೇಳಿದ್ರಿ ಅವ ಮನ್ಯಾಗ ಇಟ್ರೆ ನಾನು ಹೆಂಡ್ತಿ ಕಸ್ಕೋತಾಳು, ಮತ್ತು ಇಲ್ಲೇ ಇಟ್ಕೋರಿ ಮಾಲಕರ, ನನಗೆ ದಿನ 3 ನೈಟಿ ಕೊಡ್ರಿ ಅತ್ತ.
ಓಹೋ ಹೋ ಹೋ ಹೋ, ಇಂಥ ಬರ್ಬಾದ್ ಹಡಿಸಿ ಮಕ್ಕಳನ್ನ ಎಲ್ಲಿ ನೋಡಲಿಲ್ಲಪ್ಪ ನಾನು. 1,000 ಮಂದಿ ಬರ್ಬಾದ್ ಹಡಿಸಿ ಮಕ್ಕಳು ಸತ್ತಾಗ ನೀ ಹುಟ್ಟಿದಿಲ್ಲ ನೀಚ. ಏ ಅದ್ರ ಮೂತಿ ನೋಡ, ಅದ್ರ ಕಣ್ಣಾಗ ನೀರು ನೋಡ, ಆ ಕಣ್ಣಾಗಿನ ಹನಿ ತೆಳಗೆ ಬೀಳತ್ತಾವಲ್ಲ ನಿನ್ನ ಉರಿಯಾಗಿ ಸುಡ್ತಾವ ಒಮ್ಮಿಲ್ದವ ಅವ ನೋಡ್ಕೋತೀರ. ಏ ಇನ್ನೊಬ್ರು ಮನಸ್ಸು ನೋಸ್ಬೇಡ. ಏ ಆ ಕಿಲೋಳ್ಳೆ ಎಲ್ಲ ತವ್ರ ಮನೆ ಬಿಟ್ಟು ನಿನ್ನ ಮನೆಗೆ ಬಂದು ಕೂತದಾಳ ನಿನ್ನಂಥ ಲೋಪಡ್ ಸುಳಿ ಮಗನ ಮನೆಗೆ. ಏ ತಂಗಿ
ಹ್ಞೂ ಸಾವ್ಕಾರ.
ನಡಿ, ಆ ಕುಶ್ನ ನೋಡು ನಡಿ. ಇವು ಎಟ್ಟಾದ್ರೂ ಅಟ್ರಾಗ. ಏ ನೀನು ಏನು ಕೊಡ್ಬಾರಪ್ಪ ಅವನು ರೊಕ್ಕ ಹೊಳ್ಳೆ. ಅವನು ಹೆಂಡ್ತಿ ಸಾಯ್ಲಿ, ಅವನ ಮಕ್ಳು ಸಾಯ್ಲಿ, ಎಲ್ಲರೂ ಹಾಳಾಗಿ ಹೋಗ್ಲಿ ಅವ್ರು. ಇವ ಕತ್ತಿ ಲತ್ತಿ ಪೆಟ್ಟು ಕೊಟ್ಟರು ನಡೆಯಂಗಿಲ್ಲ, ಏನೂ ಕಡೆಯಂಗಿಲ್ಲ. ಅದನ್ನ ನಾಯಿ ಬಾಲ್ ಇದ್ದಂಗೆ ತಂಗಿ ನೀನು ನಡಿ, ಆ ಕುಶ್ನ ದವಾಖಾನೆಗೆ ತೋರಿಸ್ಕೊಡ್ತೀನಿ ನಡಿ.
ಬರ್ರಿ, ನನ್ನ ಮಗನಾರ ಕರ್ಕೊಂಡು ಹೋಗೋಣ್ರಿ ದವಾಖಾನಿಗೆ.
ನಡಿ
ಬರ್ರಿ ಸಾವ್ಕಾರ.
ಹೋಗಿ ತಂಗಿ ಕರ್ಕೊಂಬ.
ಹ್ಞೂ ರೀ. ಯಪ್ಪ ಮಗನ ಬಾಯಪ್ಪ, ದವಾಖಾನಿಗೆ ಕರ್ಕೊಂಡು ಹೋಗ್ತೀನಿ ಬಾ. ಸಾವ್ಕಾರ ಬಂದಾರ ಹೇಳೋದಾಗ್ತಿ
ಏನು ಜೀವನಪ್ಪ ಹಡಿಸಿ ಮಕ್ಕಳು
ನಡಿ.
ಯಾವಾಗಿಂದ ಬರತ್ತವ ಇವಾಗ ಜ್ವರ?
ಈಗ ಒಂದ್ 2 ದಿನ ಆತ್ರಿ ಸಾವ್ಕಾರ, ಜ್ವರ ಹೊಟ್ಟೆ ನಿಂದ್ರವಲ್ಲಾಗ್ಯಾವು. ರಾತ್ರಿಯಾಗನ ಜ್ವರ ಬರ್ತಾವ, ತಣ್ಣೀರ್ ಪಟ್ಟಿ ಹಾಕಿದ್ರು ಕಮ್ಮಿ ಆಗೋಲ್ಲಾಗ್ಯಾವು.
ನಡಿ ಅಲ್ಲಿ ಇವನು ಡಾಕ್ಟರ್ ಚಲೋದ ನಡಿ ನಡಿ ಕರ್ಕೊಂಬ.
ನಡಿ ಅಲ್ಲದಾನೆ.
ಸಾವ್ಕಾರ ನಾ ತೋರಿಸ್ತೇನೆ ರೀ ದವಾಖಾನೆ.
ಏನು ಮಾಡ್ತಿ? ಇನ್ನೂ ಮಟ್ಟ ಏನು ಮಾಡಿದೆ? ಇನ್ನೂ ಮಟ್ಟ ಏನು ಮಾಡಿದೋ? ಇನ್ನೂ ಮಟ್ಟ ಏನು ಮಾಡಿದೆ ಪಿಸರ್ ಮೊಮ್ಮಗನ?
ಸಾವ್ಕಾರ ನನ್ನ ಮಗನ ತೋರಿಸ್ತೇನೆ,
ಹಾಂ, ಏನು ತೋರಿಸ್ತಿ? ಏನು ಕೊಟ್ಟು ತೋರಿಸ್ತಿ?
ಅವ್ನ ರೊಕ್ಕ ಇಸ್ಕೋತೇನೆ ರೀ.
ಎಲ್ಲಿ ರೊಕ್ಕ
ಐದದ್ದು ಸೆರೆದೂರು ಇಸ್ಕೋತೇನೆ ರೀ ಸಾವ್ಕಾರ.
ಸರಿದು? ಯಾವ ಸರಿದು? ಎಲ್ಲಿ ಸರಿದು?
ಅದಾವ್ರಿ ಸಾವ್ಕಾರ ಇನ್ನ.
ನಡಿ.
ಸಾವ್ಕಾರ ನಾ ತೋರಿಸ್ತೀನಿ ಬಿಡ್ರಿ ಸಾವ್ಕಾರ.
ನಿನಗೂ ನಮಸ್ಕಾರಪ್ಪ.
ಇರ್ಲಿ ಬಿಡ್ರಿ, ಬಡಿಬ್ಯಾಡ್ರಿ. ಆ ಹುಡುಗನ್ ತೋರಿಸ್ರ ಪಾಪ, ಹುಡುಗನ ಮಕ ನೋಡಿ.
ಏನ ಇಲ್ಲ, ನಿಮಗೂ ಒಂದು ಸ್ವಲ್ಪ ಕರುಣ ಅನ್ನೋದು ಇರಲಿ.
ಐತೆ ಐತೆ ಸಾವ್ಕಾರ. ಅದಕ್ಕಾಗಿ ಅವರು 10,000 ರೂಪಾಯಿ ಉಳ್ದವ್ರಿ.
ಹ್ಞೂ
ಅವನು 2,000 ರೂಪಾಯಿ ಕುಡ್ದಾಗಿ ಮಾಡ್ಯಾನು. ನನಗೂ ಇಟ್ಕೊಂಡ್ರೆ ಅವು ನಮಗೂ ದಕ್ಕಂಗಿಲ್ಲ ರೀ.
ಈ ನೀಚ್ ಹಡಿಸಿ ಮಗ ಎಲ್ಲ ಆಗಿ ಮಾಡಿ ಅಂತ ಹೇಳ್ತಾನಲ್ಲ ನನಗೆ.
ಇನ್ನೂ 10,000 ರೂಪಾಯಿ ಅದಾರ ಅವನು.
ಮೊದಲು ದವಾಖಾನೆ ತಗೊಂಡು ಹೋಗೋಣ ನೋಡ್ರಿ.
ತೋರಿ, ಆ ಹುಡುಗನ್ ತೋರ್ಸ್ರಿ. ನಾ 10,000 ರೂಪಾಯಿ ಉಳ್ದವು.
ತಗೋ ತಂಗಿ, ಅವನು 1 ರೂಪಾಯಿ ಅವ್ನ ಕೈಯಾಗ ಕೊಟ್ಟೆ ಏನ ನಿನ್ನ ಲೆಕ್ಕನ ಬೇರೆ ಹಿಡಿತೈತಿ ಮತ್ತೆ.
ಹುಡುಗನ್ ತೋರಿಸ್ರಿ, ಚಲೋ ಇದು ಮಾಡ್ರಿ. ನಿಮ್ಮಂತಾರ ಇದ್ರಂದ್ರೆ
ಏ ನೀ ಮನುಷ್ಯ ನಮಗಾಗಿದ್ದಂದ್ರೆ ಏನ ಇನ್ನು ಮೇಲೆ ಕುಡಿದು ಬಿಡ.
ಎಲ್ಲಿ ಸಾವ್ಕಾರ ಕುಡಿದಿಲ್ಲ, ಒಟ್ಟ ಕುಡಿದಿಲ್ಲ.
ಒಟ್ಟ ಕುಡಿಬೇಡ, ನನ್ನ ಮಾತು ಕೇಳ, ಕುಡಿದ್ಬೇಡ.
ನಾವು ಕೊಡೋದಿಲ್ಲ ತೋರಿ. ಅವ ಬಂದ್ರ ಅವ ಇಷ್ಟು ಮನ್ಯಾಗಿನ ಹೆಣ್ಮಕ್ಳನ್ನ ಮರಿಗಿಸಿ ಹುಡುಗನ ಆರಾಮ್ ಇಲ್ದ ರೊಕ್ಕ ತಂದ ನಾವು.
ಒಟ್ಟ ನೀವು ಹಚ್ಕೋಬ್ಯಾಡ್ರಿ ಅನ್ನಾರ. ಇನ್ನು ಮುಂದೆ ದಯವಿಟ್ಟು ಅವ್ನು ಹಚ್ಕೊಳಕ್ ಹೋಗ್ಬೇಡ್ರಿ ಅಂಗಡಿ ಕಡೆ.
ಇನ್ನು ಇಂಥ ದಿನಪೂರ್ತಿ ಕುಡಿ ಕುಡುಕ್ರಿಗೆ ನಾವು ಅಂಗಡಿ ಕರ್ಕೋದಿಲ್ಲ ರೀ, ನಾವು ಕೊಡೋದು ಇಲ್ಲ ತೋರಿ ಉದ್ರಿ.
ಹಂಗಲ್ರಿ, ಒಂದು ಸೋಕೆ ಇರ್ತೈತಿ ಮನುಷ್ಯ ಅಂದ. ನಾ ಏನಂತನು ಅಮೃತ ಸುದಕ್ಕೆ ಇಟ್ಟು ತಿಂದ್ರೆ ಪಿತ್ತ ಆಕೈತಿ, ವಿಷ ಆಕೈತಿ, ಒಂದು ಲಿಮಿಟ್ ಇರ್ತೈತಿ. ದನದ ಮಂದಿಪ್ಪ ನಿನಗೇನು ಬ್ಯಾಡತು ಹೋಗುದು, ನಿನಗೆ ಎಟ್ಟು ಬೇಕಟ್ಟ ತಂದು ನಿನ್ನ ಹೆಂಡ್ರ ಮಕ್ಕಳ ಜೋಡಿ ಉಣ್ಬೇಕು, ತಿನ್ನಬೇಕು, ನಿನ್ನ ಮಕ್ಕಳ ನೋಡ್ಕೋಬೇಕು, ನಿನ್ನ ಮಕ್ಕಳ ಶಿಕ್ಷಣ ನೋಡ್ಕೋಬೇಕು. ಏನು ಜೀವನ ಪರಿವೇನೇ ಇಲ್ಲ ಈ ಲೋಕದಾಗ ಇರಂಗಿಲ್ಲ ನೀವು. ಬಿಸಿಲಾಗ ಇಲ್ಲೊಳ್ಳೆ ಕಬ್ಬು ಹೆಂಗೆ ಸುಡ್ತಿರ್ತಾವ ಮಗಳ, ಗೊತ್ತೈತಿಲ್ವ?
ಗೊತ್ತೈತ್ರಿ ಸರ್.
ಹಾಂ, ಪಟ್ಟಕನ ಕುಡ್ದಾಗ ಮಾಡ್ತೆ ಅಂದ್ರೆ ಮುಕ್ಳ್ಯಾಗ ಬೆವರು ಬರಿತಿರ್ತಾವ. ಇದು ನಡಿಯ. ಏ ತಂಗಿ ಬರ,
ಸಾವ್ಕಾರ ತೋರಿಸ್ತೀನಿ ಬಿಡ್ರಿ, ನಾ ಕರ್ಕೊಂಡು ಹೋಗ್ಕೊಂಡು ಬಿಡ್ರಿ.
ನೀನು ಇನ್ನರ ಒಳ್ಳೆವಾಗ, ನೀನು ನನ್ನ ಮಗ ಅಂತೇಳಿ ಒಂದು ಭಾವಿಟ್ಟು ನಿನ್ನ ಬಡ್ದೇನೆ, ನಾನು ಕ್ಷಮ ಮಾಡಾರ ಮತ್ತೇನೈತಿ, ಇನ್ನರ ಒಳ್ಳೆವಾಗ.
ಸಾವ್ಕಾರ, ನಮ್ಮ ತಪ್ಪ ಐತ್ರಿ, ನಾವು ನಡಿತೇವ್ರಿ, ನಮ್ಮ ಟೈಮ್ ಐತ್ರಿ.
ನಡ್ರಿ ನಡ್ರಿ.
ಸಾವ್ಕಾರ ನೀವು ಕ್ಷಮೆ ಕೇಳಬೇಡ್ರಿ, ನಂದ ತಪ್ಪಾಗೈತ್ರಿ ಸಾವ್ಕಾರ, ನಂದ ತಪ್ಪಾಗೈತ್ರಿ. ಹೆಂಡತಿ ಮಕ್ಳ ಕಬರಿಲ್ದ ಸೆರೆ ಕುಡ್ದು ಎಲ್ಲ ಇದನ್ನ ಮಾಡತ್ತೀನ್ರಿ ಸಾವ್ಕಾರ. ತಪ್ಪಾಗೈತ್ರಿ ಸಾವ್ಕಾರ, ಕ್ಷಮಿಸ್ರಿ ಸರ್. ಸಾವ್ಕಾರ ನೀವೇ ಕ್ಷಮಿಸ್ಬೇಕ್ರಿ
ಹೇಳ ಹೇಳ ಹೇಳ, ಮ್ಯಾಲೆ ಹೇಳು, ಮ್ಯಾಲೆ ಹೇಳು, ಮ್ಯಾಲೆ ಹೇಳು, ಮ್ಯಾಲೆ ಹೇಳು, ಹೇಳ ಮ್ಯಾಲೆ ಹೇಳು.
ಸಾವ್ಕಾರ.
ಎಲ್ಲಿ ಗಪ್
ಒಟ್ಟೆ ಏನೂ ಇಲ್ದ ಬರೀ ಕುಡಿದು ಒಂದ ನನ್ನ ಜೀವನದಾಗ ಆಗಿತ್ರಿ ಸಾವ್ಕಾರ. ನೀವು ಹೇಳಿದ ಮೇಲೆ ಎಲ್ಲ ಗೊತ್ತಾತ್ರಿ ಸಾವ್ಕಾರ.
ಗಪ್ ಗಪ್, ಅಳಬೇಡ
ಸಾವ್ಕಾರ ಕ್ಷಮಿಸ್ಬಿಡ್ರಿ.
ಅಳಬೇಡ. ಸರಿ ಸರಿ, ಆ ಖುಷಿ ಮೊದಲು ತೋರ್ಸ್ಕೊಂಬರ್
ಬರ್ರಿ ಸಾವ್ಕಾರ, ನೀವು ಬರೀ ಅಂತ ತೋರಿಸೇ ಬಿಡಕ್ರೆ ಹೋಗುಣ್ರಿ
ಇನ್ನೇನು ಚಿಂತೆ ಮಾಡಬೇಡವಾ,
ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಸಾವ್ಕಾರ.
ಸಾವ್ಕಾರ.
ನೀ ನನ್ನ ಮಗಳಿದ್ದಂಗೆ, ಮಗಳಿದ್ದಂಗೆ. ಎಲ್ಲಿ ಬಿಡು ಬಿಡು.